ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರ? ನಾ ಅಂತೂ ಸೂಪರಾಗಿದ್ದೀನಿ, ನೀವು ಕೂಡ ಸೂಪರಾಗಿದ್ದೀರ ಅನ್ಕೋತೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಇವತ್ತಿನ ಬ್ಲಾಗ್ನಾಗ ಏನು ಮಾಡತ್ತೀನಿ ಅಂದ್ರೆ, ನಾನು ನಿಮಗೋಸ್ಕರ ಸ್ಪೆಷಲ್ ಆದ ಒಂದು ರೆಸಿಪಿ ತೋರಿಸಿರ್ತೀನಿ. ಆ ರೆಸಿಪಿ ಏನಂತ ನೋಡೋಣ ಬರ್ರಿ. ನೋಡಿರಿ ಫ್ರೆಂಡ್ಸ್, ಈಗ ಆ ರೆಸಿಪಿ ಏನಂದ್ರೆ ರೀ, ನಾನು ಇವತ್ತು ಜೋಳದ ಹಿಟ್ಟಿನಿಂದ ಚಕ್ಲಿ ಮಾಡಕತ್ತೀನಿ ರೀ. ಆ ಚಕ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬರ್ರಿ. ನೋಡಿರಿ, ಜೋಳದ ಹಿಟ್ಟಿನ ಚಕ್ಲಿ ಮಾಡೋದಕ್ಕೆ ಫಸ್ಟ್ ಜೋಳದ ಹಿಟ್ಟು ತೊಗೊಂಡೇನಿ ರೀ. ಈ ಜೋಳದ ಹಿಟ್ಟು ನಾವು ನಮ್ಮ ಹೊಲ್ದಾಗ ಬೆಳೆದಿರೋಂಥ ಜೋಳದಿಂದನೇ ಮಾಡಿರೋಂಥ ಹಿಟ್ಟು ರೀ ಇದು. ಹಾಗೆ ಇದಕ್ಕೆ ಅಚ್ಚ ಖಾರದ ಪುಡಿ, ಉಪ್ಪು, ಅರಿಶಿಣ, ಸ್ವಲ್ಪ ಅಡುಗೆ ಸೋಡಾ ರೀ, ಹಾಗೆ ಅಜ್ವಾನ್ ರೀ, ಅಜ್ವಾನ್ ತೊಗೊಂಡೇನಿ ರೀ. ಹಾಗೆ ಇದಕ್ಕೆ ಬೇಕಂದ್ರೆ ಎಳ್ಳು ಹಾಕೋಬೋದು ರೀ, ಬೇಡ ಅಂದ್ರೆ ಇಲ್ಲರಿ. ಕರಿ ಎಳ್ಳು ನಡೀತದೆ ರೀ, ಬಿಳಿ ಎಳ್ಳು ನಡೀತದೆ ರೀ. ಈಗ ಇದಕ್ಕೆ ಏನೇನು ಹೆಂಗೆ ಹೆಂಗೆ ಹಾಕಿ ಮಿಕ್ಸ್ ಮಾಡೋದಂತ ಎಲ್ಲ ತೋರಿಸ್ತೀನಿ ಬರ್ರಿ. ಇದಕ್ಕಿನ್ನೂ ಹಾಕುವಂಥ ಐಟಮ್ ಅದಾವೆ ರೀ, ಅವನು ತೋರಿಸ್ತೀನಿ ಬರ್ರಿ. ನೋಡಿರಿ, ಈಗ ಇದಕ್ಕೆ ಫಸ್ಟಿಗೆ ಈ ಖಾರ, ಉಪ್ಪು, ಅರಿಶಿಣ ಏನು ತೊಗೊಂಡಿವಲ್ರಿ, ಸೋಡಾ, ಇದೆಲ್ಲನೂ ಹಾಕ್ಕೊಳಂಬ್ರಿ. ಫಸ್ಟಿಗೆ ನಾ ಹಿಟ್ಟು ಚಾಳಸ್ಕೊಂಡು ಇಟ್ಕೊಂಡೀನಿ ರೀ. ಈಗ ಇದನ್ನು ಹಾಕಿನಲ್ರಿ. ಈಗ ನೆಕ್ಸ್ಟ್ ಈ ಅಜ್ವಾನ್ ಹಾಕ್ಬೇಕು ರೀ. ಇದನ್ನು ಸ್ವಲ್ಪ ಕೈಯಾಗ ತಿಕ್ಕಿಬಿಟ್ಟು ಹಾಕ್ಬೇಕು ರೀ. ತಿಕ್ಕಿ ಹಾಕ್ತೇನೆ ರೀ. ನೋಡಿರಿ, ಇದನ್ನು ಕೈಯಾಗ ತಿಕ್ಕಿನಿ ರೀ, ಈಗ ಹಾಕ್ತೀನಿ ನೋಡಿರಿ. ಅಜ್ವಾನ್ ಹಾಕೋದ್ರಿಂದ ಹೊಟ್ಟೆ ಸಾಫ್ ಇರ್ತದೆ ರೀ, ಹೊಟ್ಟೆ ಚಂದ ಇರ್ತದೆ, ಹೊಟ್ಟೆ ನೋವೆಲ್ಲ ಕಮ್ಮಿ ಆಗ್ತಾವೆ ರೀ. ಈಗ ನೋಡಿರಿ, ಇದಕ್ಕೇನು ಹಾಕ್ಬೇಕಂದ್ರೆ ನೋಡಿರಿ, ಬೇಕಂದ್ರೆ ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕೋಬೋದು ರೀ, ಅದೇನು ಆಪ್ಷನ್ ರೀ. ಇದ್ರೆ ಹಾಕೋಬೋದು ರೀ, ಇಲ್ಲಂದ್ರೆ ಇಲ್ರಿ. ಈಗ ನಾ ಅದ ರೀ ಹಾಕ್ಲಿಕತ್ತೀನಿ ನೋಡಿರಿ, ಇಷ್ಟು ಅಕ್ಕಿ ಹಿಟ್ಟು ಹಾಕ್ಲಿಕತ್ತೀನಿ ನೋಡಿರಿ. ಇದಕ್ಕೆ ಬೇಕಂದ್ರೆ ಹಾಕೋಬೋದು ರೀ, ಇಲ್ಲಾಂದ್ರೆ ಬಿಡ್ಬೋದು ರೀ ಇದು. ಹಾಗೆ ಈಗ ಇದಕ್ಕೆ ಏನು ಹಾಕ್ಬೇಕಂದ್ರೆ ಸ್ವಲ್ಪ ಎಣ್ಣೆ ಕಾಸಿ ಹಾಕ್ಬೇಕು ರೀ. ನೋಡಿರಿ, ಈಗ ಇಲ್ಲಿ ನಾ ಏನಂದ್ರೆ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ ರೀ. ಚೆಂದಾಗಿ ಕಾಯ್ಬೇಕು ರೀ ಎಣ್ಣೆ, ಚಂದ ಕಾಸ್ಕೊಂಡು ಹಾಕ್ಬೇಕು ರೀ ಇದನ್ನು. ಈಗ ಕಾಯ್ಲಿಕ್ಕೆ ಇಟ್ಟೀನಿ ರೀ, ಕಾಯ್ದ್ಮ್ಯಾಗ ಹಾಕ್ತೀನಿ ರೀ ಇದಕ್ಕೆ. ನೋಡಿರಿ, ಈಗ ಹಾಗೆ ಇದಕ್ಕೆ ಕಾಯ್ತದ, ಕಾಯ್ದ ಹಾಕ್ತೇನೆ ರೀ. ನೋಡಿರಿ ಫ್ರೆಂಡ್ಸ್, ಈಗ ಎಣ್ಣೆ ಕಾಯ್ದದ್ರಿ. ಈಗ ಎಣ್ಣೆ ತಂದು ಇದಕ್ಕೆ ಹಾಕ್ತೀನಿ ನೋಡಿರಿ. ನೋಡಿರಿ, ಈ ರೀತಿ ಸುಡ ಸುಡ ಎಣ್ಣೆ ಹಾಕ್ಬೇಕ್ರಿ ಇದಕ್ಕೆ. ಈಗ ಹಾಗೆ ಏನಪ್ಪ ಅಂದ್ರೆ ಈಗ ಇದಕ್ಕೆ ಹಾಕ್ಲಕ್ಕ ಜಿಗಿ ಬೇಕ್ರಿ, ಅಂದ್ರೆ ನೀರು ಬಿಸಿ ನೀರು ಮಾಡ್ಕೋಬೇಕಲ್ರಿ. ಈಗ ಅದಕ್ಕೆ ಹಾಗೆ ಬಿಸಿ ನೀರು ಇಡ್ಲಿಕತ್ತೀನಿ ರೀ. ಇಲ್ಲಿ ಕಾಯ್ಲಿಕ್ಕೆ ಒಂದು ಸೈಡ ನೀರು ಜಿಗಿ ಬರ್ತದೆ ರೀ. ಅಲ್ಲಿವರೆಗೂ ಇದನ್ನು ನಾವು ಮಿಕ್ಸ್ ಮಾಡಮ್ರಿ. ಇದನ್ನು ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಮ್ರಿ, ಯಾಕಂದ್ರೆ ಎಣ್ಣೆ ಸುಡ್ತದಲ್ರಿ, ಹಾಗಾಗಿ ಚಮಚಲ್ಲೇ ಮಾಡಮ್ರಿ. ನೋಡಿರಿ, ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಬೇಕ್ರಿ. ಸ್ವಲ್ಪ ಆರದ್ಮ್ಯಾಗ ಕೈಯಿಂದನೇ ಮಿಕ್ಸ್ ಮಾಡ್ಬೋದು ರೀ. ಈಗ ಬಿಸಿ ಅದಲ್ರಿ, ಹಾಗಾಗಿ ಚಮಚದಲ್ಲೇ ಮಾಡಮ್ರಿ. ನೋಡಿರಿ, ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ ಚೆಂದಾಗಿ. ಎಲ್ಲ ಮಿಕ್ಸ್ ಆಗ್ಬೇಕ್ರಿ, ಎಣ್ಣೆ, ಖಾರ, ಉಪ್ಪು ಎಲ್ಲ ಚಂದ ಮಿಕ್ಸ್ ಆಗ್ಬೇಕ್ರಿ ಇದ್ರೊಳಗೆ. ನೋಡಿರಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ತೋರಿಸ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಇದು ಆರೈತ್ರಿ. ಕೈಯಿಂದ ಮಿಕ್ಸ್ ಮಾಡ್ಲಕತ್ತೀನಿ ನೋಡಿರಿ, ಚೆಂದಾಗಿ ಎಲ್ಲ ಮಿಕ್ಸ್ ಆಗ್ಬೇಕ್ರಿ. ನೋಡಿರಿ, ಈಗ ಎಲ್ಲ ಮಿಕ್ಸ್ ಆಗೈತೆ ನೋಡಿರಿ. ಈಗ ನೀರನ್ನು ಇಲ್ಲಿ ಹೆಸರು ಬಂದಾವ್ರಿ. ಈ ನೀರನ್ನ ಇದಕ್ಕೆ ಹಾಕಂಬ್ರಿ.
ನೀರು ಹೊಯ್ದಾಡ ನೀರೇ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಜಿಗಿ ಬರಂಗಿಲ್ಲ ನೋಡ್ರಿ. ನೀರು ಎಷ್ಟು ಚಂದ ಹೊಯ್ದಾಡ್ಲತ್ತದ ನೋಡ್ರಿ. ಈ ರೀತಿ ಆದಾಗ ಇದಕ್ಕೆ ಹಾಕ್ಬೇಕ್ರಿ. ನೋಡ್ಕೊಂಡು ಹಾಕ್ಬೇಕ್ರಿ, ಜಾಸ್ತಿ ಅಳಸ ಆಗ್ಬಾರ್ದ್ರಿ. ಇಲ್ಲಾಂದ್ರೆ ಅಳಸಾಯ್ತಂದ್ರೆ ಹಿಟ್ಟು ಸರಿ ಆಗಂಗಿಲ್ಲ ರೀ. ಈಗ ಇದನ್ನು ಮಿಕ್ಸ್ ಮಾಡಮ್ರಿ. ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡೋದ್ರಿ. ನೋಡಿರಿ, ಇದನ್ನು ಈ ರೀತಿ ಮಿಕ್ಸ್ ಮಾಡಮ್ರಿ. ಸ್ವಲ್ಪ ಮತ್ತೆ ನೀರು ಬೇಕಂದ್ರೆ ಮತ್ತೆ ನೋಡಿಕೊಂಡು ನೀರು ಹಾಕ್ಕೊಳಮ್ರಿ. ಈಗ ನಾನು ಸ್ವಲ್ಪ ನೀರು ಹಾಕ್ತೇನೆ ರೀ ಇದಕ್ಕೆ. ನೋಡಿರಿ, ಸಾಕ್ರಿ ಇಷ್ಟು. ಮತ್ತು ನೋಡಿ ಬೇಕಂದ್ರೆ ಮತ್ತೆ ಹಾಕಮ್ರಿ. ಒಮ್ಮೆ ಹಾಕಿಬಿಟ್ಟೆ ಅಂದ್ರೆ ಅಳಸಾಗಿ ಬಿಡ್ತೈತ್ರಿ ಅದು. ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಬೇಕ್ರಿ ಇದಕ್ಕೆ. ಈಗ ಈ ರೀತಿ ಜಿಗಿ ಹಾಕಿ ಇದನ್ನು ಈ ರೀತಿ ಮಿಕ್ಸ್ ಮಾಡಿ ಇದಕ್ಕೊಂದು ಸ್ವಲ್ಪ ಬಿಡಬೇಕ್ರಿ, ಜಿಗಿ ಆರ್ಬೇಕ್ರಿ. ಜಿಗಿ ಆರ್ತಂದ್ರೆ ಹಿಟ್ಟು ಚಂದ ಆತದ್ರಿ, ನೆಂದಂಗೂ ಆತದ್ರಿ, ಜಿಗಿನೂ ಆರ್ತದ್ರಿ. ಈಗ ಸ್ಮೆಲ್ ನೋಡ್ರಿ ಎಷ್ಟು ಮಸ್ತ್ ಬರ್ಲಾಗತ್ತದ್ರಿ ಇದು. ಈ ರೀತಿ ಬಿಸಿನೀರು ಹಾಕಿದಾಗ ಇದ್ರ ಸ್ಮೆಲ್ ಪೂರ್ತಿ ಬಿಡ್ತದ್ರಿ, ಮಸ್ತ್ ಬರ್ತದ್ರಿ ಸ್ಮೆಲ್ ಮಾತ್ರ. ನೋಡ್ರಿ, ಈ ರೀತಿ ಮಿಕ್ಸ್ ಆಯ್ತು ನೋಡ್ರಿ ಇದನ್ನು. ಈಗ ಇದನ್ನು ಸ್ವಲ್ಪ ಹೊತ್ತು ಬಿಡಮ್ರಿ. ಇದನ್ನು ಒಂದು ಸ್ವಲ್ಪ ಆರ್ಲ್ರಿ, ಇದು ಆರದ ಮ್ಯಾಗ ನಾದಮ್ರಿ ಇದಕ್ಕೆ. ನೋಡ್ರಿ ಫ್ರೆಂಡ್ಸ್, ಇದು ಆರೈತ್ರಿ. ಈಗ ಇದನ್ನು ಸ್ವಲ್ಪ ನೀರು ತಣ್ಣೀರು ಹಾಕೊಂಡು ನಾದಮ್ರಿ ಇದನ್ನು. ನೋಡ್ರಿ, ಸ್ವಲ್ಪ ಸ್ವಲ್ಪನೇ ಹಾಕೋಬೇಕ್ರಿ ನೀರು, ನೋಡ್ಕೊಂಡು ಹಾಕೋಬೇಕ್ರಿ, ಜಾಸ್ತಿ ನೀರು ಹಾಕ್ಬಾರ್ದ್ರಿ, ಇಲ್ಲಾಂದ್ರೆ ಅಳಸಾಗಿ ಬಿಡ್ತೈತ್ರಿ ಅದು. ನೋಡ್ರಿ, ಈ ರೀತಿ ನಾದಮ್ರಿ. ಬೇಕಂದಂಗೆ ಬೇಕಂದಂಗೆ ನೀರು ಹಾಕೊಂಡು ನಾದದ್ರಿ ಇದನ್ನು. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾದಮ್ರಿ, ಜಾಸ್ತಿ ಹಾಕ್ಬಾರ್ದ್ರಿ ನೀರು. ಜಾಸ್ತಿ ನೀರು ಆಗಿಬಿಟ್ರು ಅಳಸಾಯ್ತಂದ್ರೆ ಹಿಟ್ಟು ಹಾಳಾಗಿಬಿಡ್ತೈತ್ರಿ ಇದು. ಈ ರೀತಿ ತಿಕ್ಕಿ ತಿಕ್ಕಿ ಒತ್ತಿ ಜಾಸ್ತಿ ಜೋರು ಹಾಕಿ ತಿಕ್ಕಿ ನಾದ್ಬೇಕ್ರಿ ಇದು. ಯಾಕಂದ್ರೆ ಇದು ಹದ ಆಗ್ಬೇಕಲ್ರಿ, ಅದಕ್ಕೆ ಈ ರೀತಿ ತಿಕ್ಕಿ ತಿಕ್ಕಿ ನಾದಿದ್ರೆ ಹದ ಆಗ್ತದ್ರಿ, ಚಂದ ಆಗ್ತದ್ರಿ, ಚಕ್ಲಿ ಚಂದ ಆಗ್ತಾವ್ರಿ. ನೋಡ್ರಿ ನೋಡ್ರಿ ಹೆಂಗೆ ಹೊಂಟದ ನೋಡ್ರಿ. ಈ ರೀತಿ ಮಾಡ್ಬೇಕ್ರಿ ಇದನ್ನು. ಈ ರೀತಿ ನಾದ್ಕೊಂಡ್ರೆ ಇದು ಹದ ಆಗ್ತದ್ರಿ. ನೋಡ್ರಿ ಫ್ರೆಂಡ್ಸ್, ಈ ರೀತಿ ನಾದ್ಕೊಂಡೇನು ನೋಡ್ರಿ. ಈ ರೀತಿ ಆಗ್ಬೇಕು ನೋಡ್ರಿ. ಇದು ಜಾಸ್ತಿ ಗಟ್ಟಿನೂ ಆಗ್ಬಾರ್ದು, ಜಾಸ್ತಿ ಅಳಸ್ನೂ ಆಗ್ಬಾರ್ದು ನೋಡ್ರಿ. ಈ ರೀತಿ ಆಗ್ಬೇಕ್ರಿ. ನಾ ಪೂರ್ತಿ ಕರೆಕ್ಟಾಗಿ ಮಾಡ್ಕೊಂಡಿಲ್ರಿ, ಯಾಕಂದ್ರೆ ರೀ ಇದು ಅಳಸಾತದ್ರಿ ಹಿಟ್ಟು ಜಲ್ದಿ. ಹಾಗಾಗಿ ನಾ ಎಷ್ಟು ಬೇಕು ಅಷ್ಟಿಷ್ಟೇ ನೋಡಿಕೊಂಡು ಮಾಡ್ಕೋತೀನಿ ರೀ. ಈಗ ಇಷ್ಟು ಮಾಡ್ಕೋತೀನಿ ರೀ. ಈ ಚಕ್ಲಿ ಎಷ್ಟು ಹಾಕ್ತೀನಲ್ರಿ ಅಷ್ಟಿಷ್ಟು ಮಾಡ್ಕೋತೀನಿ ರೀ. ಮಾಡ್ಕೊಂಡು ಮಾಡ್ಕೊಂಡು ಹಾಕ್ತೀನಿ ರೀ, ಇಲ್ಲಾಂದ್ರೆ ಹಿಟ್ಟು ಜಲ್ದಿ ಅಳಸಾಗಿ ಬಿಡ್ತೈತ್ರಿ ಅದು. ಈ ರೀತಿ ಎಷ್ಟು ಬೇಕು ಅಷ್ಟೇ ಮಾಡ್ಕೋತೀನಿ ರೀ, ಇಲ್ಲಾಂದ್ರೆ ಅಳಸಾಗಿ ಬಿಡ್ತದ್ರಿ ಇದು ಹಿಟ್ಟು. ನೋಡಿರಿ, ಈ ರೀತಿ ಮಾಡಿಕೊಂಡು ಇದ್ರಾಗ ಈ ಎರಡು ಮಾಡ್ಕೋತೀನಿ ನೋಡಿರಿ. ಇದನ್ನು ಈ ರೀತಿ ಮಾಡ್ಕೊಳಮ್ರಿ ಉದ್ದಕ್ಕೆ, ಯಾಕಂದ್ರೆ ಇದು ಚಕ್ಲಿ ಮಾಡಿ ನೋಡಿರಿ. ಇದನ್ನು ಈ ರೀತಿ ಮಾಡ್ಕೋತೀನಿ ರೀ. ಈ ರೀತಿ ಮಾಡಿಕೊಂಡು ಚಕ್ಲಿ ಮನ್ಯಾಗ ಹಾಕ್ತೀನಿ ರೀ ಇದನ್ನು. ಈ ಇದನ್ನು ಹಾಕೋದಕ್ಕೋಸ್ಕರ ಒಂದು ಪ್ಲೇಟ್ ತೊಗೋತೀನಿ ರೀ. ನೋಡಿರಿ, ಇದು ತಗಡ ರೀ, ಚಪಾತಿ ಮಾಡೋ ತಗಡ ಅದ ರೀ. ಈ ತಗಡದ ಮ್ಯಾಗ ಹಾಕ್ತೀನಿ ರೀ ಇದು. ನೋಡಿರಿ, ಈ ಮಣ್ಯಾಗ ಹಾಕಿ ಚಕ್ಲಿ ಹಾಕ್ತೀನಿ ರೀ.
ನೋಡಿರಿ, ಇದು ರೆಡಿ ಆಗ್ಯದಲ್ರಿ. ಈಗ ಇದ್ರಾಗ ಹಾಕ್ತೀನಿ ನೋಡಿರಿ. ನೋಡಿರಿ, ಇದ್ರೊಳಗೆ ಹಾಕ್ಬಿಟ್ಟು ಹಿಂಗೆ ಹಾಕಿ ಈ ರೀತಿ ಪ್ರೆಸ್ ಮಾಡೋದ್ರಿ. ನೋಡಿರಿ, ಈ ರೀತಿ ಉದ್ದಕ್ಕೆ ಹಾಕೋತೀನಿ ರೀ. ಈ ರೀತಿ ತುಕಡಿ ತುಕಡಿ ಮಾಡ್ಕೋತೀನಿ ರೀ. ಗುಂಡಕ್ಕೆ ಮಾಡಲ್ರಿ ನಾ, ಯಾಕಂದ್ರೆ ಚುಕ್ಕುಳಿ ಚಂದ ಅನಿಸ್ತಾವ್ರಿ. ಈ ರೀತಿ ಮಾಡಿದ್ರೆ ಅವರು ಇಷ್ಟಪಟ್ಟು ತಿಂತಾರೆ ನೋಡಿರಿ. ಈ ರೀತಿ ಮಾಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈ ರೀತಿ ಗುಂಡಕ್ಕೂ ಮಾಡ್ತೀನಿ ನೋಡಿರಿ. ಈ ರೀತಿ ಹಾಕೊಂಡ್ಬಿಟ್ಟು ಗುಂಡಕ್ಕೆ ಮಾಡ್ತೀನಿ ರೀ. ಚಕ್ಲಿ ಮಣೆ ಇತ್ತಂದ್ರೆ ಸರಳ ಆಗ್ತದ್ರಿ ಮಾಡಕ್ಕೆ. ಇದು ಸ್ವಲ್ಪ ಇದ್ರೊಳಗೆ ಒತ್ತಬೇಕಂದ್ರೆ ಕೈ ನೋವೇ ಬರ್ತದ್ರಿ, ಟೈಟ್ ಆಗ್ತದ್ರಿ ಇದು. ನೋಡಿರಿ, ಈ ರೀತಿ ಆತವ ನೋಡ್ರಿ. ಇದು ಭಾಳ ಟೈಟ್ ಆಗ್ತದ್ರಿ, ಕೈ ನೋವೇ ಆಗ್ತದ್ರಿ ಇದು ಒತ್ತಷ್ಟೊತ್ತಿಗೆ. ಈಗ ಇದಷ್ಟು ಇದೇ ರೀತಿ ಮಾಡ್ಕೆ ತೋರಿಸ್ತೇನೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಒಂದಿಷ್ಟು ಚಕ್ಲಿ ಮಾಡ್ಕೊಂಡೇನಿ ರೀ. ಈಗ ಎಣ್ಣೆ ಕರಿಬೇಕ್ರಿ ಅವು. ಈ ಚಕ್ಲಿ ಮಾಡಕತ್ತೀನಲ್ರಿ, ನನ್ನ ಮಕ್ಳಿಬ್ರು ಸ್ಕೂಲಿಗೆ ಹೋಗ್ಯಾರ ರೀ. ಅವರಿಬ್ಬರಿಗೆ ಸರ್ಪ್ರೈಸ್ ಕೊಡ್ಬೇಕಂತೇಳಿ ಈ ಚಕ್ಲಿ ಮಾಡಕತ್ತೀನಿ ರೀ. ಈ ಚಕ್ಲಿ ಮಾಡಿ ಆದ್ಮ್ಯಾಗ ಅವರು ಸ್ಕೂಲಿಂದ ಬರ್ತಾರೆ ರೀ. ಅವ್ರಿಗೆ ಕೊಟ್ಟು ಅವ್ರ ಎಕ್ಸ್ಪ್ರೆಷನ್ ಹೆಂಗಿರ್ತದೆ ನಿಮ್ಗೆ ತೋರಿಸ್ತೀನಿ ರೀ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೀನಿ ರೀ. ನೋಡಿರಿ, ಕಡಾಯಿ ಇಟ್ಕೊಂಡೀನಿ ರೀ. ಎಣ್ಣೆ ಹಾಕೋತೇನೆ ರೀ. ಇದಕ್ಕೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕೋತೇನೆ ರೀ. ಸಾಕ್ರಿ ಇಷ್ಟು ಎಣ್ಣೆ, ಇಷ್ಟು ಎಣ್ಣೆ ಸಾಕ್ರಿ. ಎಣ್ಣೆ ಕಾಯಿಲ್ರಿ. ಎಣ್ಣೆ ಕಾಯೋರ್ಗೆ ಇನ್ನೊಂದು ಸ್ವಲ್ಪ ಚಕ್ಲಿ ಮಾಡ್ಕೋತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ಎಣ್ಣೆ ಕಾಯ್ದ್ರೆ ಒಂದು ಸಣ್ಣ ಪೀಸ್ ಬಿಟ್ಟು ನೋಡೀನಿ ರೀ. ಎಣ್ಣೆ ಕಾಯ್ದದ್ರಿ. ಈಗ ಇವು ಸಣ್ಣ ಸಣ್ಣ ಏನು ಮಾಡ್ಕೊಂಡಿನಲ್ರಿ, ಇವು ಹಾಕೋತೀನಿ ರೀ. ಫಸ್ಟ್ ಅವು ಅಲ್ರಿ, ಆಮ್ಯಾಗ ದೊಡ್ಡ ದೊಡ್ಡ ಹಾಕೊಳಮ್ರಿ. ಇವು ಫ್ರೈ ಆಗ್ಲಕ್ಕ ಒಂದು ಸ್ವಲ್ಪ ಟೈಮ್ ಬೇಕು ರೀ. ಈಗ ಅಕ್ಕಿ ಹಿಟ್ಟಿನ ಚಕ್ಲಿ ಮಾಡಿದಾಗ ಜಲ್ದಿ ಫ್ರೈ ಆಗ್ತಾವಲ್ರಿ, ಇವು ಆಗಂಗಿಲ್ಲ ರೀ. ಒಂದು ಸ್ವಲ್ಪ ಟೈಮ್ ಬೇಕು ರೀ ಇದಕ್ಕೆ. ಅದಕ್ಕೆ ಇವು ಏನು ಮಾಡ್ಬೇಕಂದ್ರಿ, ಮೀಡಿಯಮ್ ಫ್ಲೋದಾಗ ಇಟ್ಕೊಂಡೇ ಮಾಡ್ಬೇಕು ರೀ. ಪೂರ್ತಿ ಸಣ್ಣನೂ ಇಡಬಾರ್ದು ರೀ, ಪೂರ್ತಿ ಜಗ್ಗಿನೂ ಇಡಬಾರ್ದು ರೀ. ಮೀಡಿಯಮ್ ಫ್ಲೋದಾಗ ಇಟ್ಟು ಕರಿಬೇಕು ರೀ ಇವನ್ನ. ನೋಡಿರಿ, ಇವಷ್ಟು ಹಾಕೊಂಡ್ಬಿಡ್ತೀನಿ ರೀ. ಇವು ಒಂದೇ ಸರ್ತಿಗೆ ಆತಾವ್ರಿ. ಅದ್ರ ಟೇಸ್ಟ್ ಮಾತ್ರ ಸೂಪರ್ ಇರ್ತಾವ್ರಿ ಇವು. ತಿನ್ಲಕ್ಕೆ ಮಾತ್ರ ಭಾರಿ ಆತಾವ್ರಿ. ಅಕ್ಕಿ ಹಿಟ್ಟಿಗಿಂತ ಒಂದು ಸ್ವಲ್ಪ ಜಾಸ್ತಿ ಚಂದಿ ಆತಾವ್ರಿ ಇವು ಜೋಳದ ಹಿಟ್ಟಿಂದ ರೀ. ಜೋಳದ ಹಿಟ್ಟು ಆರೋಗ್ಯಕ್ಕೂ ಒಳ್ಳೇದೇ ಅಲ್ರಿ. ಈ ರೀತಿ ಮಾಡಿ ಮಕ್ಳಿಗೆ ಕೊಟ್ರೆ ಇಷ್ಟಪಟ್ಟು ತಿಂತಾರೆ ರೀ. ಅವ್ರು ಸ್ಕೂಲಿಂದ ಬಂದ ತಕ್ಷಣ ಸ್ನ್ಯಾಕ್ಸ್ ಟೈಪ್ನಾಗ ಕೊಟ್ರೆ ಚಂದ ಆಗ್ತದೆ ರೀ. ಇಲ್ಲಾಂದ್ರೆ ಚಹಾ ಟೈಮ್ನಾಗ ಚಹಾ ಸಂಗಡ ತಿಂದ್ರೂ ಚಂದ ಆಗ್ತದೆ ರೀ. ನೋಡಿರಿ, ಎಷ್ಟು ಚಂದ ಕಾಣುತ್ತ ನೋಡಿರಿ. ನೋಡಿರಿ, ನಾ ಖಾರ ಸ್ವಲ್ಪ ಕಮ್ಮಿ ಹಾಕೀನಿ ರೀ, ಯಾಕಂದ್ರೆ ನಮ್ಮ ಹುಡುಗರು ಖಾರ ಜಾಸ್ತಿ ತಿನ್ನಂಗಿಲ್ಲಲ್ರಿ. ಹಾಗಾಗಿ ಸ್ವಲ್ಪ ಕಮ್ಮಿ ಹಾಕೀನಿ ರೀ. ನಿಮಗೆ ಜಾಸ್ತಿ ಬೇಕಂದ್ರೆ ನೀವು ಜಾಸ್ತಿ ಹಾಕೋಬೋದು ರೀ. ನೋಡಿಕೊಂಡು ಹಾಕೋರಿ. ನೀವು ಎಷ್ಟು ಬೇಕ್ರಿ ನಿಮ್ದು ನೋಡ್ಕೊಂಡು ಹಾಕೋರಿ.
ನೋಡಿರಿ, ಇವು ಫ್ರೈ ಆದ್ಮ್ಯಾಗ ದೊಡ್ಡ ದೊಡ್ಡ ಹಾಕ್ತೀನಿ ರೀ. ಇವು ಪೂರ್ತಿ ಮಾಡಿನಲ್ರಿ. ನೋಡಿರಿ, ಇವು ಇಷ್ಟು ಮಾಡ್ಕೊಂಡೀನಿ ರೀ. ಇಷ್ಟು ಆದ್ಮ್ಯಾಗ ಅವು ತೆಗೆದ್ಮ್ಯಾಗ ಇವು ಇಷ್ಟು ಹಾಕ್ತೀನಿ ರೀ. ಹಾಕಿಬಿಟ್ಟು ಅವನು ಮಾಡ್ತೀನಿ ರೀ ಹಾಗೆ. ನೋಡಿರಿ, ಈಗ ಫ್ರೈ ಆಗ್ಲಕತ್ತಾವ ನೋಡಿರಿ. ನೋಡಿರಿ, ಎಷ್ಟು ಚಂದ ಆಗ್ಲತ್ತಾವ ನೋಡಿರಿ. ಟೇಸ್ಟ್ ಮಾತ್ರ ಸೂಪರ್ ಆತಾವ ನೋಡಿರಿ. ಒಂದ್ಸಲ ಟ್ರೈ ಮಾಡ್ಬೇಕು ಫ್ರೆಂಡ್ಸ್ ನೀವು. ಒಂದ್ಸಲ ಟ್ರೈ ಮಾಡಿ ನೋಡಿರಿ ಹೆಂಗವತ್ತ. ತಿಂದ ಚಿನ್ನಿ ಸೂಪರ್ ಅನ್ಸಂದ್ರೆ ಕಮೆಂಟ್ ಮಾಡಿ, ಕಮೆಂಟ್ನಾಗ ತಿಳಿಸ್ರಿ. ನೋಡಿರಿ, ಇದೇನು ಫಸ್ಟ್ ಟೈಮ್ ಮಾಡಿದ್ರೂ ಕೆಡಂಗಿಲ್ಲ ಫ್ರೆಂಡ್ಸ್, ಇದು ಅಷ್ಟು ಚಂದ ಆಗ್ತದೆ ರೀ. ಕೆಲವೊಂದು ಸಲ ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ಲಿಕ್ಕೆ ಹೋದ್ರೆ ಇದು ಸ್ವಲ್ಪ ಏನರ ಹಾಳಾಗಿ ಬಿಡ್ತದೆ ರೀ. ಇದು ಹಂಗಲ್ಲ ರೀ, ಹೊಟ್ಟೆ ಹಾಳಾಗಂಗಿಲ್ಲ ರೀ. ನೋಡಿರಿ, ಟ್ರೈ ಮಾಡಿರಿ ಫ್ರೆಂಡ್ಸ್ ಒಂದ್ಸಲ. ನೋಡಿರಿ, ಫ್ರೈ ಆಗ್ಲಕತ್ತಾವ ರೀ. ಆಲ್ಮೋಸ್ಟ್ ಆಗ್ಯಾವ ರೀ. ಇನ್ನೊಂದು ಸ್ವಲ್ಪ ಫ್ರೈ ಆಗ್ಬೇಕು ರೀ ಇವು. ನೋಡಿರಿ, ಇನ್ನೊಂದು ಸ್ವಲ್ಪ ಫ್ರೈ ಆದಂದ್ರೆ ರೆಡಿ ಆದವು ರೀ. ನೋಡಿರಿ. ನೋಡಿರಿ, ಈ ರೀತಿ ಫ್ರೈ ಮಾಡೋದು. ಮೀಡಿಯಮ್ ಫ್ಲೋದಾಗೆ ಮಾಡ್ಬೇಕು ನೋಡಿರಿ. ಜಾಸ್ತಿ ಉರಿ ಇಟ್ಟಂದ್ರೆ ಒಳಗೆ ಹಸಿ ಬಿಸಿ ಆಗಿರ್ತದೆ ರೀ, ಚಂದ ಆಗಂದ್ರೆ ಹಿಟ್ಟಿಟ್ಟಿರ್ತದೆ ರೀ. ಜಾಸ್ತಿ ಮಾಡಿಬಿಟ್ಟೆವು ಅಂದ್ರೆ ಮ್ಯಾಗ ಇಷ್ಟೇ ಕಲರ್ ಬಂದುಬಿಡ್ತದೆ ರೀ, ಒಳಗೆ ಹಿಟ್ಟಿಟ್ಟೆ ಆಗಿಬಿಡ್ತದೆ ರೀ, ಅದು ಚಂದ ಆಗಂಗಿಲ್ಲ ರೀ ಅವು. ಮೀಡಿಯಮ್ ಫ್ಲೋದಾಗ ಇಟ್ಟೆವು ಅಂದ್ರೆ ಚಂದ ಆಗ್ತಾವೆ. ಈಗ ನೋಡಿರಿ, ಇವು ಫ್ರೈ ಆಗ್ಯಾವ ರೀ. ಇವು ತೆಗಿತೀನಿ ರೀ ಈಗ ಫ್ರೆಂಡ್. ಇಲ್ಲಿ ಹಾಕ್ತೀನಿ ರೀ. ಸೌಂಡ್ ನೋಡಿರಿ ಹೆಂಗೆ ಬರ್ಲಾಗತ್ತದ ರೀ. ನೋಡಿರಿ, ಈಗ ಇಷ್ಟು ಚಂದ ಆತವ ನೋಡಿರಿ. ಈಗ ನೋಡ್ರಿ ಫ್ರೆಂಡ್, ಇವು ಹಾಕ್ತೀನಿ ನೋಡಿರಿ ಈಗ. ನೋಡಿರಿ, ನೋಡ್ಕೊಂಡು ಹಾಕೋರಿ. ಎಷ್ಟೆಷ್ಟು ಒಂದು ನಾಲ್ಕು ನಾಲ್ಕು ಹಾಕೊಂಡ್ರೆ ನಡೀತದೆ ರೀ. ನಮ್ಗೆ ಎಷ್ಟು ಬೇಕಷ್ಟು ಹಾಕೊಳ್ಳೋದು ರೀ. ಸಾಕ್ರಿ ಇಷ್ಟು. ಉಳ್ದು ಆಮ್ಯಾಗ ಹಾಕೊಳಮ್ರಿ. ಹಸಿ ಇಟ್ಟಿರ್ಲಿಕ್ಕಾಗೆ ಇದು ಮಾಡಬೇಡ್ರಿ, ಇಲ್ಲಾಂದ್ರೆ ಮುರಿದು ಬಿಡ್ತಾವ್ರಿ ಅವು. ಒಂದು ಸ್ವಲ್ಪ ಫ್ರೈ ಅಲ್ರಿ, ಫ್ರೈ ಆದ್ಗಡೆ ಆಮ್ಯಾಗ ತಿರಾಕ್ಬೋದು ರೀ. ನೋಡಿರಿ, ಈಗ ಇಷ್ಟೇ ಸಾಕ್ರಿ, ಇಷ್ಟು ಫ್ರೈ ಆದ ನೋಡಿರಿ. ಈಗ ಇವಕ್ಕೆ ತಿರಾಕಂಬ್ರಿ. ನೋಡಿರಿ, ಈ ರೀತಿ ಮಾಡ್ಕೊಂಡ್ರಿ ಚಂದ ಬೈತಾವ್ರಿ. ಇವು ಮೀಡಿಯಮ್ ಫ್ಲೇದಾಗ ಬೇಯ್ಸಮ್ರಿ. ನೋಡಿರಿ, ಇವು ಅಷ್ಟೂ ಇದೇ ರೀತಿ ರೆಡಿ ಮಾಡಿಕೊಂಡು ತೋರಿಸ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ನಮ್ಮ ಗರಿ ಗರಿಯಾದ ಚಕ್ಲಿ ರೆಡಿ ಅದ ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಕಾಣ್ತಾವ, ಸ್ಮೆಲ್ ಮಾತ್ರ ಮಸ್ತ್ ಬರ್ಲಕತ್ತಾವ ರೀ. ಸೂಪರ್ ಆಗ್ಯಾವ ರೀ ಟೇಸ್ಟ್ ಮಾತ್ರ. ನೋಡ್ರಿ, ನಾ ಈಗ ನಿಮ್ಗೆ ಒಂದು ಸಲ ಮುರಿದು ತೋರಿಸ್ತೀನಿ ರೀ, ಎಷ್ಟು ಕಟಿ ಕಟಿ ಆಗ್ಯಾವ ನೋಡ್ರಿ. ನೋಡ್ರಿ, ಸೌಂಡ್ ನೋಡ್ರಿ. ಸೂಪರ್ ಆಗ್ಯಾವ ರೀ ಟೇಸ್ಟ. ಈಗ ನನ್ನ ಮಗಳಿಗೆ ಕರ್ಕೊಂಬರ್ಲಿಕ್ಕೆ ಹೋಗ್ತೀನಿ ರೀ. ಆಕೆ ಕರ್ಕೊಂಬಂದು ಆಕೆ ಕೊಟ್ಟು ನಿಮಗೆ ಆಕಿನ ಎಕ್ಸ್ಪ್ರೆಷನ್ ತೋರಿಸ್ತೀನಿ ರೀ. ಫ್ರೆಂಡ್ಸ್, ನನ್ನ ಮಗಳು ಬಂದಾಳ್ರಿ, ಬರ್ರಿ ಆಕೆ ಕೊಡಮ್. ಸರಿ.
ಪೂರ ತಗೋ. ಹೆಂಗಾಗ್ಯಾವ? ಹೆಂಗಾಗ್ಯಾವ?
ಸೂಪರ್.
ಪಪ್ಪ ಕೊಡು.
ಯಾವಾಗ ಮಾಡ್ರಿ?
ಆಗಳೆ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you for watching.